ಮಲಬದ್ಧತೆ ಇದು ಸುಮಾರು ಜನದಲ್ಲಿ ಇವಾಗ ಕಾಣಿಸ್ಕೊತಾ ಇರೋ ಸಮಸ್ಯೆ. ಮಲ ವಿಸರ್ಜನೆನ ಸರಿಯಾಗಿ ಮಾಡೋಕ್ಕೆ ಆಗದೆ ಇರೋದು, ರೆಗ್ಯುಲರ್ ಆಗಿ ಎವ್ರಿ ಡೇ ಒನ್ಸ್ ಮಾಡೋಕ್ಕಾಗದೇ ಇರೋದು, ಮಾಡುವಾಗ ಕಷ್ಟ ಆಗೋದು, ಇದನ್ನೆಲ್ಲನೂ ನಾವು ಕಾನ್ಸ್ಟಿಪೇಷನ್ ಅಥವಾ ಮಲಬದ್ಧತೆ ಅಂತೀವಿ.
ರೆಗ್
ಮಲಬದ್ಧತೆಗೆ ಸಾಕಷ್ಟು ಕಾರಣಗಳಿವೆ. ಆದರೆ ಅದರಿಂದ ಹೊರಗೆ ಬರೋದು ಹೇಗೆ? ಒಂದಷ್ಟು ಸಿಂಪಲ್ ಮನೆಮದ್ದುಗಳು. ರಾತ್ರಿ ಮಲಗುವಾಗ ಒಣದ್ರಾಕ್ಷಿನ ನೆನೆಸ್ಬಿಟ್ಟು ಬೆಳಗ್ಗೆ ಅದನ್ನು ಕುಡಿಯೋದ್ರಿಂದ ಇದರಲ್ಲಿ ಫೈಬರ್ ಅಂಶ ಜಾಸ್ತಿ ಇರೋದ್ರಿಂದ ಅದು ಮಲನ ಜಾಸ್ತಿ ಮಾಡೋದಲ್ಲದೆ ಮೃದು ಕೂಡ ಗೊಳಿಸುತ್ತೆ. ಇದರಿಂದ ಮಲಬದ್ಧತೆಯಿಂದ ನಾವು ಹೊರಗೆ ಬರ್ಬೋದು. ಕಿತ್ತಳೆ ಹಣ್ಣಿಗೆ ಬೀಜ ತೆಗೆದ್ಬಿಟ್ಟು ರುಬ್ಬಿಟ್ಟು ಜ್ಯೂಸ್ ಮಾಡ್ಕೊಂಡು ಕುಡಿಯೋದ್ರಿಂದ ಇದರಲ್ಲಿರೋ ಫೈಬರ್ ಅಂಶ ಮಲದ ಜೊತೆ ಸೇರಿಕೊಂಡು ಮಲನ ಜಾಸ್ತಿ ಮಾಡುತ್ತೆ ಮತ್ತು ಮಲಬದ್ಧತೆ ಸಮಸ್ಯೆ ಕಡಿಮೆ ಆಗುತ್ತೆ. ನೆಕ್ಸ್ಟು ಬಂದ್ಬಿಟ್ಟು ದ್ರಾಕ್ಷಿ. ದ್ರಾಕ್ಷಿನ ಶುಂಠಿ ಜೊತೆ ಸೇರಿಸ್ಬಿಟ್ಟು ರುಬ್ಬಿಟ್ಟು ಕುಡಿಯೋದ್ರಿಂದ ಸಹ ಅದರಲ್ಲಿರೋ ಫೈಬರ್ ಅಂಶ ಜಾಸ್ತಿಯಾಗಿ ಅದು ಮಲನ ಜಾಸ್ತಿ ಮಾಡುತ್ತೆ, ಕಾನ್ಸ್ಟಿಪೇಷನ್ ಸಮಸ್ಯೆನ ಕಮ್ಮಿ ಮಾಡುತ್ತೆ. ಕಲ್ಲಂಗಡಿ ಹಣ್ಣನ್ನು ಬೀಜ ಎಲ್ಲ ತೆಗೆದ್ಬಿಟ್ಟು ಜ್ಯೂಸ್ ಮಾಡಿ ಕುಡಿಯೋದ್ರಿಂದ ಅದರಲ್ಲಿ eighty to ninety percent water content ಇರೋದ್ರಿಂದ ಸೊ ಅದು ಮಲಬದ್ಧತೆಗೆ ತುಂಬಾ ಒಳ್ಳೆಯದು. ಅಷ್ಟೇ ಅಲ್ಲದೆ ನಿಂಬೆಹಣ್ಣಿನ ಜ್ಯೂಸು, ಬೀಟ್ರೂಟ್ ಜ್ಯೂಸು ಮತ್ತು ಸೌತೆಕಾಯಿ ಜ್ಯೂಸು ಇದನ್ನೆಲ್ಲ ಕುಡಿಯೋದ್ರಿಂದನೂ ಸಹ ಮಲಬದ್ಧತೆ ಕಡಿಮೆ ಆಗುತ್ತೆ. ನೋಡಿದ್ರಲ್ಲ, ತುಂಬಾ ಸಿಂಪಲ್ ಟಿಪ್ಸ್ಗಳನ್ನ ನಾನಿವತ್ತು ನನ್ನ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಒಂದು ಲೈಕ್ ಕೊಡಿ. Thank you.